ತುಳುನಾಡದ ತುಳುವೆರ್ನ ತಾಟಿ ಒಟ್ಟಾದು ಜೋಡು ಗುರುಕುಲ್ನ ಪಾತಿರದ ದುಂಬು ಬರಡ ಒಂದು ಪನೊಂದು ಶ್ರೀ ಶ್ರೀ ವಿನಯ ಗುರುಜಿಯವರ ಮಾತಿಗಾಗಿ ನಾವು ಕಾಯ್ತಾ ಇದ್ದೇವೆ. ಈ ವೇದಿಕೆಯನ್ನ ವಿನಯ ಗುರುಜಿಯವರ ಪಾದಕ್ಕೆ ಅರ್ಪಿಸ್ತಾ ತಮ್ಮ ನುಡಿಮುತ್ತುಗಳಿಗಾಗಿ ಈ ವೇದಿಕೆಯನ್ನ ತೆರೆದಿಡ್ತಾ ಗೌರವಾನ್ವಿತ ವಿನಯ್ ಗುರೂಜಿಯವರು.
ಹ್ಯಾಲೋಜಿನ್ ಬೆಲೂನಿಗೆ ಹಾಕಿದೆ. ಗುರವೇ ಸರ್ವಲೋಕಾನಾಂ ಭೀಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅವನು ಪುರ್ಸೊತ್ತಿಲ್ಲದೆ ನನ್ನನ್ನು ಗುರುಗಳು ಮಾಡ್ತಾ ಹೋದ. ನಾನು ನಿತ್ಯಾನಂದರಿಂದ ಕಲಿತ ದೊಡ್ಡ ಪಾಠ ಏನಂದರೆ, when you become zero then you are the hero ಅಂತ. ನನ್ನ ಗುರುಗಳೊಂದು ಹೇಳಿಕೊಟ್ಟಿದ್ರು, ಏನು ಕಲಿತೀಯೋ ಗೊತ್ತಿಲ್ಲ, ಎಲ್ಲರಿಗೂ ಬಗ್ಗದ ಕಲಿ ಅಂತ. ಯಾವುದನ್ನು ಬಗ್ಗಿಸುವುದು? ಅಹಂಕಾರನ. ನಮಸ್ಕಾರ ಅಂದರೆ ಅರ್ಥ ಇಷ್ಟೇ, ತನ್ನಲ್ಲಿರೋ ಅಹಂಕಾರವನ್ನು ಭಗವಂತನಿಗೆ ಬಿಟ್ಕೊಡೋದು ಅಂತ. ಇನ್ನು ಗಾಂಧೀಜಿ ಭಾಷೆಯಲ್ಲಿ ಹೇಳಿದರೆ, when you become helpless Lord will helps you. ಇದು ನಾನು ಕಲ್ತ್ಕೊಂಡಿದ್ದು. ಮತ್ತು ಗುರುಗಳು ದೊಡ್ಡ ಶಬ್ದ, ಆಲ್ಫಬೆಟ್ ಜಿ ಪಕ್ಕ ಒಂದು ಹೆಚ್ಚಿದೆ, ಹೆಡ್ ವೈಟ್ ಅಂತದ್ದು. ಈ ಜಿ ಬಂದರೆ ಮತ್ತೆ ಹೆಚ್ಚು ಫ್ರೀ ಬರುತ್ತೆ, ಟೂತ್ಪೇಸ್ಟಿಗೆ ಬ್ರಷ್ ಫ್ರೀ ಇದ್ದಾಗ. ಇವತ್ತು ಏನೆಲ್ಲ ವೇದಿಕೆ ಮೇಲಿದ್ದಾರೆ, ನಂಗೊಂಥರ ನಮ್ಮ ಹಳೆ ಫ್ಯಾಮಿಲಿ ಗೆಟ್ ಟುಗೆದರ್ ಇದ್ದ ಹಾಗೆ. ನಮ್ಮ ರಾಜೇಂದ್ರಣ್ಣ ನನಗೆ ಹತ್ತು ವರ್ಷದ ಪರಿಚಯ. ಮೊನ್ನೆ ಅವರ ಮಗ ಆ್ಯಂಬುಲೆನ್ಸ್ ಬಗ್ಗೆ ಟಿ ವಿಯಲ್ಲಿ ಒಂದು ಮೆಸೇಜ್ ಕೊಟ್ಟೆ, ಖುಷಿ ಆಯಿತು. ಆದಿತ್ಯನಿಗೆ ತಿಳಿಸ್ ತಿಳಿಸ್ಬಿಡಿ, ಅದು ನಾನು ನನ್ನ ಸಪೋರ್ಟ್ ಮೊದಲುಂಟು ಅದಕ್ಕೆ. ಯಾವಾಗಲೂ ಜಗತ್ತಲ್ಲಿ ಈಗ ನಮ್ಮ ಹೆಸರು ಬರ್ತದೆ, ನಾನು ಅವರಿಗೆ ಶೆಟ್ರೆ ಅಂತ ಹೇಳಿ ವಿಜಯ್ ಕುಮಾರ್ ಹೆಸರು ಮರ್ತೋಯ್ತು. ಅವ್ರು ಹೇಳಿದಾಗ ಇವತ್ತು ವಿ ವಿ ಐ ಪಿ ನಾನಲ್ಲ, ಅವರನ್ನು ಈಗಷ್ಟೇ ಅವ್ರು ಹೇಳಿದರು ಮೂವತ್ತು ರೂಪಾಯಿ tulu ಸ್ವಲ್ಪ ಕಮ್ಮಿ ನನಗೆ ಅರ್ಥ ಆಗುತ್ತೆ. ಮೂವತ್ತು ರೂಪಾಯಿ ಟಿಕೆಟ್ ತಗೊಂಡು ಇದನ್ನು ಇಲ್ಲಿ ತನಕ ಬೆಳೆಸಿದಾರಲ್ಲ ಅವರು ವಿ ವಿ ಐ ಪಿ ಅಂತ.
ಆ ವಿ ವಿ ಐ ಪಿಗೆ ನಮಸ್ಕಾರ ಮಾಡಿ ಬಂದೆ. ಇನ್ನೊಂದು ಉದ್ದೇಶ, ನಾನು ಭಗವದ್ಗೀತೆಯನ್ನು ಒಪ್ತೀನಿ. ಇವತ್ತು ಬೆಳಗ್ಗೆ ರಾಮನ ಬಗ್ಗೆ ಮಾತಾಡಿ, my Rama is not ritual, is the reality and fact and ethics ಅಂತ. ರಾಮ ರಾಮ ಆಗಿದ್ದು ಡ್ರಾಮಾ ಬಿಟ್ಟು ಅಂತ. ಡ್ರಾಮಾ ಅಂದರೆ ಡ್ರಾಸ್ಟಿಕ್ ಚೇಂಜ್, ಯಾವಾಗಲೂ ಬದಲಾಗ್ತಿರ್ತೀವಿ, ಬಕೆಟ್ ಹಿಡಿಯೋ ಸಂಪ್ರದಾಯ ಅಂತ ನನ್ನ ಭಾಷೆಯಲ್ಲಿ ಹೇಳಿದ್ರು. ಮತ್ತೆ ಐದು ವರ್ಷ ಆಯ್ತಾ ರಕ್ಷಿತನ್ ನೋಡಿ, ಹಾಂ ಐದು ವರ್ಷ ಆರ್ ಆರ್ ನಗರಲ್ಲಿ ಇಬ್ಬರು ಭೇಟಿಯಾಗಿದ್ದು ಸಂಜೆ ಎಂಟೂವರೆ. ಭಗವದ್ಗೀತೆಯೊಂದಿಗೆ ಇಬ್ಬರು ಭೇಟಿಯಾದ್ವಿ, ಈಗ ವಾಪಸ್ ಭೇಟಿ ಆಗ್ತಿದ್ದೀವಿ ಮಂಗಳೂರಲ್ಲಿ. ಮತ್ತು ನಮ್ಮ ನಾಗರಾಜ್ ಶೆಟ್ರು ನಮ್ಮ ಹಳೆ ಫ್ರೆಂಡ್ ಅಂತ ಹೇಳೋದು ನಾನು ಅವ್ರಿಗೆ. ಮತ್ತು ಗುರುಕಿರಣ್ ಅವರು, ನಾನು ನಮ್ಮ ಸುರೇಶ್ ಅಣ್ಣನ ಎಲ್ಲ ಪ್ರೋಗ್ರಾಮಲ್ಲೂ ಮೀಟ್ ಆಗ್ತಿರ್ತೀವಿ. ನಮ್ಮ ಐಕಾನ್ ಇಬ್ಬರಿದ್ದಾರೆ, ರಾಜೇಂದ್ರ ಅಣ್ಣ, ನಾವು ಲಕ್ಷ್ಮಿ ಅಂತ ಹೇಳೋದು ಅದು. ನಾವಿಬ್ಬರು ಏರ್ಪೋರ್ಟ್ ಫ್ರೆಂಡ್ಸ್ ಅಂತ. ಮತ್ತು ಸದಾಶಿವ ಶೆಟ್ರು, ಅವ್ರು ನಾವು ಟೆಂಪಲಲ್ಲಿ ಇಬ್ಬರು ಯಾವಾಗಲೂ ಭೇಟಿ ಆಗ್ತಿರ್ತೀವಿ. ಅನಿಶ್ರೀ ನಮ್ಮ ಆನಂದನ ಮೂಲಕ ಯಾವಾಗಲೂ ಹೇಳ್ತಾ ಇರ್ತಾರೆ, ಅವಳು ಗುರುಪುರದ ಫ್ರೆಂಡ್ ಅಂತ. ಹ್ಞೂ ಅನುಶ್ರೀಯನ್ನು ಇವತ್ತಿನ ತನಕ ಬೆಳೆಸ್ ಬೆಳೆಸಿದವಳು ಗುರುಪುರದವಳು ಅಲ್ವಾ ಅನುಶ್ರೀ? ಹಾಂ. ಮತ್ತು ನಮ್ಮ ಬಂಗೇರ ಅವರು ನಮ್ಮ ಬಾಂಬೆಯ ಸೀನಿಯರ್ಸ್, ನಮ್ಮ ಸಿ ನಿತ್ಯಾನಂದರ ಭಕ್ತರ ಬಳಗದಲ್ಲಿ ಹಳೆಯ ಸೀನಿಯರ್ ಅವರು. ಸೊ ಎಲ್ಲರೂ ಇಲ್ಲಿ ಸೇರಿದ್ದೀರಿ. ಒಂದು ಖುಷಿ ವಿಚಾರ ಅಂದರೆ ನನಗೆ ಅವ್ರ ಹೆಸರು ಮರ್ತೋಯ್ತು, green whatever, R K Nayak ಅವರು. ಇವತ್ತು ಆ ರೈತರ ನಮ್ಮ ಹಾಳೆಯಲ್ಲಿ ಮಾಡ್ತಾರಲ್ವ, ಮಂಡಾಲೆ ಅಂತ ನಮ್ಮ ಇನ್ನೇನು ಹೇಳ್ತಾರೆ, ಮುತ್ತಾಳೆ. ಇವತ್ತು ಅವರನ್ನು ಅದರಲ್ಲಿ ನೋಡಿ ಖುಷಿ ಆಯ್ತು. ಯಾಕೆ ನಮ್ಮ ತನವನ್ನು ನಾವು ಬಿಟ್ಕೊಡದೆ ನಿಂತಾಗ ಜಗತ್ತು ಹೇಗೆ ಮೋದಿಗೆ ಇವತ್ತು ಬಗ್ಗುತ್ತಾ ಇದೆಯೋ ನಮ್ಮ ಪ್ರತಿಯೊಬ್ಬರಿಗೂ ಬಗ್ಗುತ್ತೆ. ಯಾವತ್ತು ನಮ್ಮ ತನವನ್ನು ಬಿಟ್ಕೊಡ್ತೀವಿ ಅವತ್ತು ನೀವು ನಿಮ್ಮನ್ನು ಮಾರ್ಕೊಂಡಾಗ. ನಮ್ಮ ಕಾಲೇಜಲ್ಲಿ ನಾನು ಬಿ ಇಲಿ ಇರಬೇಕಾದ್ರೆ ನಮ್ಮ ಹಳೆ ಇನ್ನೊಬ್ಬರು ಫ್ರೆಂಡ್ಸ್ ಬಂದರು, ನಮ್ಮ ನಾನು ಅವರ ಫ್ಯಾನೇ, ಕಾಮಿಡಿ ಅವರು, ಹೆಸರು ಮರ್ತೆ ಅವರು, ಭೋಜರಾಜರು ಬರ್ತಾ ಇದ್ದಾರೆ. ಅವ್ರಿಗೆ ಇಲ್ಲಿಂದಾನೇ ನಾನೇ ಸ್ವಾಗತ ಮಾಡಿಬಿಡ್ತೀನಿ. ಅವ್ರು ಯಾವಾಗಲೂ ಹೇಳೋದು ನಿಮ್ಮ ಫ್ಯಾನ್ ನಾನು ಅಂತ, ನಾನು ನಿಮ್ಮ ಎ ಸಿ ಅಂತ, ಫ್ಯಾನಿಂದ ಆಚೆ. ಇವತ್ತು ಶೆಟ್ರು ಅವತ್ತು ಶುರು ದಿನ ಬಂದಾಗ ಒಂದು ಮಾತು ಹೇಳಿದರು ನಂಗೆ. ಅವರು tulu ಲಿ ಭಾಷಣ ಮಾಡಿದರು, ಸ್ವಲ್ಪ ಸ್ವಲ್ಪ ಅರ್ಥ ಆಯಿತು, ಸ್ವಲ್ಪ ಅರ್ಥ ಆಗಲಿಲ್ಲ.
ನಾನಿನ್ನು ನಾಟಕ ಎಲ್ಲ ಬರೆಯೋದು ನಿಲ್ಲಿಸ್ತೀನಿ ಗುರೂಜಿ. ನಾನು ಅವರಿಗೊಂದು ಮಾತು ಹೇಳಿದೆ, ನನ್ನ ಗುರುಗಳು ಭಗವಾನ್ರೊಂದು ಮಾತು ಹೇಳಿದರು, ಅವನಿಗೆ ಕೊನೆ ನಾಟಕ ಬರೀಲಿಕ್ಕೆ ಹೇಳು, ಎರಡು ಪೆನ್ ಕೊಡ್ಲಿಕ್ಕೆ ಹೇಳಿದರು, ಕೊಟ್ಟೆ. ಇನ್ನು ಉಳಿದಿದ್ದು ಗುರುಗಳಿಗೆ ಬಿಟ್ಟಿತ್ತು. ಯಾಕೆ ಈ ಮೈಕಿಗೆ ಶಕ್ತಿ ಇಲ್ಲ, ಅದೇ ನಾನು, ಇದರೊಳಗಿರೋ ಕರೆಂಟ್ ನಿತ್ಯಾನಂದ ಭಗವಾನ್. ಅದಕ್ಕೆ ನಾನು ಹೇಳೋದು, this is the radio channel, signal ಬೇರೆ ಕಡೆ ಇದೆ ಅಂತ. ಆ ರೇಡಿಯೋಗೆ ನಮಸ್ಕಾರ ಮಾಡಬೇಡಿ. ಈಗ ಗೂಗಲ್ ಮ್ಯಾಪ್ ಹಾಕ್ತೀವಿ, ಗೂಗಲಲ್ಲಿ ಗೂಗಲಿಗೆ ನಮಸ್ಕಾರ ಮಾಡ್ತೀರಾ? ಇಲ್ಲ, don't do that nonsense. ಅಲ್ಲಿ ಶೆಟ್ರು ಹೇಳಿ, ನಾಗರಾಜ್ ಶೆಟ್ರು ಹೇಳ್ತಿದ್ರು, ಅಲ್ಲಿ ಕೂರಿಸ್ಬೇ ಅಲ್ಲಿ ಕೂತ್ಕೊಳ್ಬೇಡಿ ಗುರುಸ್ಥಾನ ಅಂತ. ನೋಡಿ, ನನಗೆ ಇಡೀ ಜಗತ್ತು ಗುರುನೇ. When you see the universe as guru, that is the best university. ಅಲ್ಪದಿಂದ ಕಲ್ಪದೆಡೆಗೆ ಅಂತ, start from finite to infinite ಅಂತ. ಆ ಜಾಗದಲ್ಲಿ ಕೂರ್ಲಿಕ್ಕೆ ಅವರಿಗೆ ಅಧಿಕಾರ ಉಂಟು ಅಂತ. ಅವತ್ತು ಅವರಿಗೊಂದು ಮಾತು ಹೇಳಿತ್ತು. ಇನ್ನೊಂದು ಎಂಟು ದೇಶದಲ್ಲಿ ಕೇಳಿದೆ, ಪಾಸ್ಪೋರ್ಟ್ ವೀಸಾ ಎಲ್ಲ ರೆಡಿಯಾಗಿದೆಯಾ ಅಂತ. ಹ್ಞೂ ಅಂತ. ಇನ್ನೊಂದು ಎಂಟು ದೇಶ ನೋಡ್ಕೊಂಡು ಬರಬೇಕಲ್ಲ ಅಂತ. ಸೊ ಇವತ್ತು ಐನೂರ ಐವತ್ತೈದನೇದು ನೂರನೇ ಶೋಗೆ ಬರ್ಲಿಕ್ಕೆ ಹೇಳಿದರು, ಅವತ್ತು ನನಗೆ ಬರ್ಲಿಕ್ಕಾಗಿಲ್ಲ. ಇವತ್ತು ಅದಕ್ಕೋಸ್ಕರನೇ ಇದ್ದು ಪ್ರೋಗ್ರಾಮ್ ಎಲ್ಲ ಕ್ಯಾನ್ಸಲ್ ಮಾಡಿ, ಇಲ್ಲ ಅವರು ಬೇಜಾರು ಮಾಡ್ಕೊಳ್ತಾರೆ. ಇನ್ನೊಬ್ಬರು ಭಾವನೆಗೆ ನೋವಾದರೆ ಅದು ದೊಡ್ಡ ಹಿಂಸೆ ಅಂತ. ಹಾಗಾಗಿ ಅವರ ಗಂಡ ಹೆಂಡತಿ ತುಂಬ ಒಂದು ಚೂರು ಅಹಂಕಾರ ಇಲ್ಲ. ನಿಮ್ಮ ಸೌತ್ ಕೇಂದ್ರದವರಿಗೆ ಅದು ಬೈ ಬರ್ತ್ ದೇವರ ಬ್ಲೆಸ್ಸಿಂಗ್ಸ್. ಇಲ್ಲಿ ಕೂತ ಎಲ್ಲರಲ್ಲೂ ಡೌನ್ ಟು ಅರ್ತ್ ಗುಣ ಇದೆ. ಇಲ್ಲಿಗೆ ಬರಬೇಕಾದ್ರೆ ಮೊದಲು ಕದ್ರಿಗೆ ಹೋಗಿ ಬಂದೆ ನಾನು. ಅಲ್ಲಿ ಟ್ರಸ್ಟಿಗಳೆಲ್ಲ ಕೇಳಿದರು, ನೀವೆಲ್ಲರಿಗೂ ದೇವರನ್ನು ನೋಡದೆ ಅಲ್ಲಿ ಕಸೋಡಿಯೊಳಗೆ ಯಾಕೆ ನಮಸ್ಕಾರ ಮಾಡಿ ಹೋದ್ರಿ ಅಂತ. ನಾ ಹೇಳಿದೆ, ದೇವರ ಧೂಳನ್ನು, ದೇವರನ್ನು ನೋಡ್ಲಿಕ್ಕೆ ಬಂದಿರೋ ದು ಭಕ್ತರ ಧೂಳನ್ನು ನಿತ್ಯ ಕ್ಲೀನ್ ಮಾಡೋಳು ಅವಳು, ಅವಳಕ್ಕಿಂತ ದೊಡ್ಡ ದೇವರಿರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಯಾವಾಗಲೂ ಹೇಳ್ತೀನಿ, see the Lord in needy, not in greedy. ದೇವರನ್ನ, ದೇವರಂದ್ರೆ ಏನು ಅನ್ನೋ ನಮಗೆ ಮೀನಿಂಗ್ ಗೊತ್ತಿಲ್ಲ. He is the compassion. ಪ್ರತಿಯೊಬ್ಬರನ್ನು ಗೌರವಿಸು, ಪ್ರತಿಯೊಬ್ಬರನ್ನು ಪ್ರೀತಿಸು, ಇದೇ ದೊಡ್ಡ ಪೂಜೆ. ಅವನು ಹೇಗೆ ಇರಲಿ, ಆಟೋದಲ್ಲೇ ಬರಲಿ, ಆಡಿಯಲ್ಲೇ ಬರಲಿ, ಎಲ್ಲವೂ ಲಾ ಆಫ್ ಇಂಪರ್ಮನೆನ್ಸಿಗೆ ಒಳಪಟ್ಟಿದೆ. ನಮ್ಮ ಬಿ ಎಲ್ಲೆಲ್ಲ ಇರಬೇಕಾದ್ರೆ ಈ ಬಿ ಕಾಮ್ ಆದ ಹಳೆ ಫ್ರೆಂಡ್ ಸಿಕ್ಕಿದ್ರೆ ಇವರೊಂಥರ ತುಚ್ಛ ಮಾಡ್ತಿದ್ರು ನನ್ನ ಕ್ಲಾಸ್ಮೇಟ್ಸಲ್ಲಿ. ನಾನೊಂದಿನ ಕರೆದು ಕೇಳಿದೆ, ಅವನ ನಮ್ಗಿಂತ ಬೆಟರ್ ಒಂದು ಬಿ ಕಾಮ್ ಕಾಮಾಗಾರು ಇದ್ದಾನೆ ನೋಡಿ. ಜ್ಞಾನ ಅಹಂಕಾರಕ್ಕೆ ದಾರಿ ಆಗಬಾರ್ದು, ಜ್ಞಾನ ಮೆಚ್ಯೂರಿಟಿಗೆ ದಾರಿ ಆಗಬೇಕು.
ಈ ರಾಜಕಾರಣದಲ್ಲಿ ಕಟೀಲನ್ನು ಸೇವೆ ಮಾಡಿದ್ದು ನಾಗರಾಜ್ ಶೆಟ್ಟರಿದ್ದಾರೆ. ಸಣ್ಣ ವಯಸ್ಸಲ್ಲಿ ನಮ್ಮ ಬಂಗೇರ ಅವರು ಒಂದು ದೊಡ್ಡ ಎಂಟರ್ಪ್ರಿನರ್ ಆಗಿದ್ದಾರೆ. ಗುರುಕಿರಣ್ ಅವರಾಗಲಿ, ರಕ್ಷಿತ್ ಆಗಲಿ, ಅನುಶ್ರೀ ಆಗಲಿ, ಅವರೆಲ್ಲ, ಮತ್ತು ರಾಜೇಂದ್ರಣ್ಣ ಆಗಲಿ, ಅಲ್ಲಿರೋ ನಮ್ಮ ಫಿಲಮ್ ಚೇಂಬರ್ ಎಕ್ಸ್ ಪ್ರೆಸಿಡೆಂಟ್ ಆದ ರಾಜೇಂದ್ರಣ್ಣ ಆಗಲಿ, ಅವ್ರ ಹತ್ರ ಎಲ್ಲ ನಾನು ನೋಡಿದ್ದು ಒಂದೇ, ಪ್ರತಿಯೊಬ್ಬರನ್ನು ಗೌರವಿಸು, ಅದರಿಂದ ನಿಮ್ಮ ಗೌರವ ಕಮ್ಮಿ ಆಗಲ್ಲ, ಹೆಚ್ಚಾಗುತ್ತೆ. ನಾನು ಯಾವಾಗಲೂ ಹೇಳೋದು, ಈ ಶೋ ಆಫನ್ನು ಬಿಟ್ಟು ಬಿಡುವ, leave the WhatsApp, please wake up. ಇನ್ನೊಂದು, ಈ ನಾಟಕದ ಬಗ್ಗೆ, ನಮ್ಮ ಸೌತ್ ಕೇಂದ್ರ ಈ ಮಂಗಳೂರಿನ ಬಗ್ಗೆ ನಾನು ಇದಕ್ಕೆ ಯಾವಾಗಲೂ ಕಾಶಿ ಅಂತ ಹೇಳು. ಇಲ್ಲಿ ಮಣ್ಣು ಕಾಶಿ, ಇಲ್ಲಿ ಜನಕ್ಕೆ ಕಾಶಿಗೆ ಹೋಗೋದು ಬೇಡ. ನೋಡಿ, ನಿಮ್ಮ ಮನಸ್ಸೆಷ್ಟು ಶುಭ್ರ ಇದೆ ಅಂದಿದ್ದಕ್ಕೆ ತ್ರಿಮೂರ್ತಿಗಳೇ ನವನಾಥರು ಗುರು ಅಂತ ಏನು ಹೇಳ್ತೀವಿ, ದತ್ತಾತ್ರೇಯರ ಆದಿಗುರುಗಳು. ಆ ನವನಾಥರು ಸೇರಿ ಇಲ್ಲಿ ತ್ರಿಮೂರ್ತಿಗಳ ಲಿಂಗ ಇಟ್ಟರು. ಆ ಲಿಂಗದ ಕೆಳಗೆ ಚಿನ್ನದ ರಸ ಇರೋ ಮಣ್ಣು ಉಂಟಂತೆ. ಇದು ನಿಮ್ಮ ಕದ್ರಿಯ ವಿಶೇಷ. ಅದು ಅಲ್ಲದೆ ಈ ಊರು ಎಷ್ಟು ಪವಿತ್ರ ಇರಬೇಕಂದ್ರೆ ಗಂಗೆಯನ್ನು ಸ್ವಯಂ ಭಾಗೀರಥ ಕರ್ದ. ಮಂಗಳೂರವರೆಲ್ಲ ಏನೂ ಕರೀದೆ ಗಂಗೆಯಲ್ಲಿ ನಿಮ್ಮ ಕದ್ರಿಯಲ್ಲಿ ಹರಿತಾ ಇದ್ದಾಳೆ. ಹಾಗಾದರೆ ನಿಮ್ಮ ಮನಸ್ಸು ಶುಭ್ರ ಇದೆ ಅಂತಾಯ್ತು. ನಿಮಗೆ ವೈಷ್ಣವಿಗೆ ಹೋಗಬೇಕು ಅಂತೇನಿಲ್ಲ, ಇಲ್ಲಿ ಎಲ್ಲ ದುರ್ಗೆಯರು, ಪಂಚದುರ್ಗೆಯರು ನಿಮ್ಮ ಊರಲ್ಲೇ ಇದ್ದಾರೆ. ಪೊಳಲಿ, ದುರ್ಗಾ ಸಪ್ತಶತಿ ಶುರುವಾಗೋ ಮೊದಲು ಇದ್ದ ದೇವಿಯವಳು. ಅವಳ ಹುಟ್ಟನ್ನು ಹುಡುಕಿದ್ರೆ ಸಪ್ತಶತಿಯ ಸ್ಟಾರ್ಟಿಂಗ್ ಏನು ಸುರತ ರಾಜ ಬರುತ್ತದು ನಿಮ್ಮ ಪೊಳಲಿ. ಆದಿಶೇಷನಿಂದ ಪ್ರತಿಷ್ಠೆ, ಆದಿಶೇಷ ಮಣ್ಣು ಕೊಟ್ಟು ಪ್ರತಿಷ್ಠೆ ಆದ ದೇವಿ. ಇನ್ನೊಂದು ಕಟೀಲು, ಸಾಕ್ಷಾತ್ ವೈಷ್ಣವಿ, ಲಿಂಗ ರೂಪದಲ್ಲಿ ಶಿವ ಇರೋ ಒಂದು ದೇವಿ, ಅದು ನಿಮ್ಮೂರೇ. ಇನ್ನು ಬಪ್ಪನಾಡು ಸುಮಾರು ಇಲ್ಲೆಲ್ಲ ಅನಂತ ಪದ್ಮನಾಭ. ಯಾಕೆ ಇವರೆಲ್ಲ ನಿಮ್ಮ ಸುತ್ತ ಇದ್ದಾರೆ ಅಂತ, this is the cosmic centre. ನಾನು ಬಿ ಇಲಿ ಸೆಕೆಂಡ್ ಇಯರ್ ಇರಬೇಕಾದ್ರೆ ನಿಮ್ಮ ಈ ಕದ್ರಿಯ ಪಾಂಡವ ಗುಹೆಯಲ್ಲಿ ಸ್ವಲ್ಪ ದಿನ ಬಂದು ಮೆಡಿಟೇಟ್ ಮಾಡ್ತಿದ್ದೆ. ಅದು ನಮ್ಮ ಪಾರ್ಟಿಯ ಕಾಲವೂ ಆಗಿತ್ತು ಅಲ್ವಾ? ಯಾರೋ ಕೇಳಿದರು, ನಿಮ್ಮ ಆಧ್ಯಾತ್ಮ ಒಂಥರ ಹೊಸ ಸ್ಟೈಲು ಅಂತ. ಸನ್ಯಾಸ ಅಂದರೆ ಕಾವಿ ಬಟ್ಟೆ, ರುದ್ರಾಕ್ಷಿ, ದಕ್ಷಿಣೆ ಪಾತ್ರೆ ಅದೆಲ್ಲ ಅಲ್ಲ. It is the state of conscious. ಯಾರೋ ನನ್ನನ್ನು ಕೇಳಿದರು, ನೀವು ಭಸ್ಮ ಹಚ್ಚಲ್ಲ, ರುದ್ರಾಕ್ಷಿ ಧರಿಸಲ್ಲ. ನಾನು ಕೇಳಿದೆ ಅವನಿಗೆ, ಆಧ್ಯಾತ್ಮ ಅಂದರೆ ರೆಸ್ಪಾನ್ಸಿಬಿಲಿಟಿಯು ಡ್ರೆಸ್ ಸೆನ್ಸು ಅಂತ. ನನಗೆ ನಿನ್ನೆ ಯಾರೋ ಕೇಳಿದರು, ನೀವು ನಿಮ್ಮ ಹುಟ್ಟಿದಬ್ಬಕ್ಕೆಲ್ಲ ಮನೆ ಕಟ್ಟಿಕೊಡ್ತೀರಲ್ಲ ಯಾಕೆ? ನಾನು ಹೇಳಿದೆ, ಸುಮ್ಮನೆ ಕೇಕ್ ಕಟ್ ಮಾಡಿ ಇದ್ದು ಬಟ್ಟೆ ತಂದು ಐದೈದು ಗಾಡ್ರೇಜ್ ಎಲ್ಲ ತುಂಬಿಸಿ. ಅನುಶ್ರೀ ಆದರೂ ಪಾಪ ದಿನ ಪ್ರೋಗ್ರಾಮ್ ಇರುತ್ತೆ, ಡ್ರೆಸ್ ಡ್ರೆಸ್ ಇದ್ರೆ ವೇಸ್ಟ್ ಆಗಲ್ಲ.
ನಾನು ಬರೋ ಮೊದಲು ಅನುಶ್ರೀ ಫೋಟೋ ಪೂರ್ತಿ ಶಿವಗುಳಿಗದು ನಮ್ಮ ಕೊಪ್ಪದಲ್ಲೆಲ್ಲ ತುಂಬಿ ತುಳುಕಾಡ್ತಾ ಇತ್ತು. ನಾನು ನಿನ್ನೆ ಬರ್ತಾ ಹೇಳಿದೆ, ಅಲ್ಲೊಂದು ಹಬ್ಬ ಮಾಡ್ತಾರೆ ಕೊಪ್ಪದಲ್ಲಿ, ನಮ್ಮೂರ ಹಬ್ಬ ಅಂತ. ಈ ಸಲ ಇದು ಈ ನಾಟಕವೇ ಅಲ್ಲಿತ್ತು. ನಿನ್ನೆ ನಾನು ಯಾವುದೋ ಉದ್ಘಾಟನೆ ಮುಗಿಸಿ ಬರ್ತಾ ಬ್ಯಾನರಲ್ಲಿ ಅನುಶ್ರೀಯ ದರ್ಶನ, ಗುಳಿಗನ ದರ್ಶನ ಎಲ್ಲ ಆಯಿತು ನಮಗೆ. ಒಂದು ಒಂದು ಊರಿನ ಸಂಸ್ಕೃತಿ, ಕೋರ್ ಕೋರ್ ಆಫ್ ಎನರ್ಜಿ ಏನು ಅಂದರೆ ಅಲ್ಲಿಯ ಭಾಷೆ, ಅಲ್ಲಿಯ ಆಹಾರ, ಅಲ್ಲಿಯ ಜೀವನ ಶೈಲಿ. ಮತ್ತು ನಿಮ್ಮ ಈ ಸೌತ್ ಕೇಂದ್ರ ಏನಿದೆ, ಪರಶುರಾಮ ಕ್ಷೇತ್ರನೂ ಬ್ರಹ್ಮ ರಕ್ತೇಶ್ವರಿಯ ಕ್ಷೇತ್ರವು, ಆ ಕನ್ಫ್ಯೂಷನ್ ಬೇಡ. ಒಟ್ಟಿನಲ್ಲಿ ದಿವ್ಯ ಕ್ಷೇತ್ರ. ಆ ಕ್ಷೇತ್ರ ಇಷ್ಟು ಬೆಳಿಲಿಕ್ಕೆ ಕಾರಣ ಅಂದರೆ ಇಲ್ಲಿ ನಡೆದ ರೆವಲ್ಯೂಷನ್ ಅಂತ. ನಿಮ್ಮ ಕೋಟಿ ಚೆನ್ನಯ್ಯ ಆಗಲಿ, ಗುಳಿಗ ಆಗಲಿ, ಕಲ್ಕುಡ ಆಗಲಿ, ಕೊಡಿಮಣತ್ತಾಯ ಆಗಲಿ, ಸ್ವಲ್ಪ ಸ್ವಲ್ಪ ಮಾಹಿತಿ ಗೊತ್ತು ನಂಗೆ, ಅಣ್ಣಪ್ಪ ಆಗಲಿ, ಧರ್ಮಸ್ಥಳಕ್ಕೆ ಇಲ್ಲಿ ಲಿಂಗ ಹೋದ ಜಾಗ ನಿಮ್ಮ ಮಂಗಳೂರು ಅನ್ಕೊಳ್ತೀನಿ. ಇವತ್ತು ನವನಾತ್ರ ತಪಸ್ಸಿನ ದುನಿ ಉರಿತಾ ಇರೋದು ನಿಮ್ಮ ಮಂಗಳೂರಲ್ಲಿ. ಕದ್ರಿ ಮೇಲೆ ಯಾವಾಗಲೂ ಅಲ್ಲಿ ಬೆಂಕಿ ಉರಿತಾ ಇರುತ್ತೆ. ಎನರ್ಜಿ ಇಲ್ಲಿ ಗಂಗೆ ಹರಿತಾ ಇದೆ, ತಪಸ್ಸಿನ ಬೆಂಕಿ ಉರಿತಾ ಇದೆ, ನಿಮ್ಮಲ್ಲೆಲ್ಲ ಸಾತ್ವಿಕತೆ ತುಳುಕಾಡ್ತಾ ಇದೆ. ಪ್ರತಿಯೊಬ್ಬರು ತಗ್ಗಿ ಬಗ್ಗೆ ಅದಕ್ಕೆ ಹೇಳಿದ್ನಲ್ಲ, ಇಡೀ ಜಗತ್ತಿಗೆ ಪಾಠ ಮಾಡ್ತೀರಿ ನಿಮ್ಮ ಊರವರೆಲ್ಲ ಸೇರಿ ನಡತೆಯಿಂದ ಅಂತ. ನಾನು ಯಾವಾಗಲೂ ಹೇಳ್ತೀನಿ, ಈ ನಮಸ್ಕಾರ ಮಾಡೋದು ಸುಲಭ, ಆದರೆ ನಡವಳಿಕೆಯನ್ನು ಸರಿ ಇಟ್ಕೊಳ್ಳೋದು ನಮಸ್ಕಾರ ಅಂತ. ನೀನು ಹೇಗೆ ಜೀವನದಲ್ಲಿ ನಡೀತಿ ಅದು ನಮಸ್ಕಾರ. ಅದನ್ನು ನಮ್ಮ ಶೆಟ್ರು ಮಾಡಿ ತೋರಿಸಿದ್ರು. ಆ ಉದ್ಘಾಟನೆ ಆಗಬೇಕಾದ್ರೆ ನಾರ್ಮಲಿ ಒಬ್ಬ ಗ್ರಾಮ ಪಂಚಾಯಿತಿ ಮೆಂಬರ್ ಇದ್ದರು, ಅವನು ಹಾರ ಬಂದಲ್ಲಿ ನಿಂತ್ಕೊಳ್ತಿದ್ದ, ಇವರು ದೂರ ನಿಂತಿದ್ರು. ನಾನೊಬ್ಬ ಮಂಗ, ನಾನು ದೀಪ ಹಚ್ಚಿ ಏನೂ ಆಗಲ್ಲ, myself I know I am the nonsense ಅಂತ. ಯಾರೋ ಹೇಳಿ are you realised ಅಂತ. I realised I am the first culprit in this world. Today I am correcting myself ಅಂತ. ಒಳ್ಳೆ ಕೆಲಸದಿಂದ ಬದಲಾಗಲಿಕ್ಕಾಗ್ತದೆ. ನನ್ನ ಗುರುಗಳು ಯಾವಾಗಲೂ ಹೇಳ್ತಿದ್ರು, ನಿಷ್ಕಾಮ ಕರ್ಮಾತ್ ಜ್ಞಾನ, ಜ್ಞಾನಾತ್ ಮೋಕ್ಷ. ನಿಷ್ಕಾಮ ಕರ್ಮ ಅಂದರೆ ಯಾವ ಆಸೆ ಇಲ್ಲದೆ ಎಲ್ಲರನ್ನು ಪ್ರೀತಿಸು, love every one without expectation ಅಂತ, then the Lord's loves you ಅಂತ. ಇವರಲ್ಲಿ ದಕ್ಷಿಣೆ ಇಟ್ಟಾಗ ಬೈದೆ ಅದಕ್ಕೆ. ನಾನು ಹಣ ಎಣಿಸೋದು ಬಿಟ್ಟು ಹತ್ತು ವರ್ಷ ಆಯಿತು. ಯಾರೋ ಕೇಳಿದ್ರು ಏನು ಅಂತ. ನಾನು ಈ ಕಾಲೇಜಲ್ಲಿ ನಮ್ಮದು ದಿನಾ ಪಾರ್ಟಿ ಇತ್ತಿತ್ತು ಸುಳ್ಯದಲ್ಲಿರ್ತ, ಕಾಸರಗೋಡಿಗೆ ನಮ್ಮ ಇಡೀ team M B B S, B D S, B E ಎಲ್ಲ ಒಂದು ಗುಂಪೆ ಹೋಗಿ ಬರ್ತಾಯಿದ್ರು. ಒಂದಿನನೂ ನನ್ನ ಫ್ರೆಂಡ್ಸ್ ಹತ್ರ ಬಿಲ್ ಕೊಡ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಒಂದಿನ ನನ್ನ ಕ್ಲೋಸ್ ಫ್ರೆಂಡು, ಅವನು ಮಂಗಳೂರವನೇ, ಅವನು ಎ ಟಿ ಎಮ್ ಬಿಟ್ಟು ಬಂದಿದ್ದ.
ಅವನು ಬಿಲ್ ಕೊಡ್ಬೇಕಾದ್ರೆ ಅವನ ಮನಸ್ಸಲ್ಲಿ ಆಲೋಚನೆ ಬಂತು, ಅವತ್ತು ಐನೂರು ರೂಪಾಯಿ ಆಗಿದ್ದಿತ್ತು. ನಾನು ಅವನನ್ನು ಬೈಲಿಲ್ಲ, ಅವತ್ತಿಂದ ನಾನು ಹಣ ಎಣಿಸೋದು ಬಿಟ್ಟೆ. ಅವನು ಕೇಳಿದೆ ಏನು ಅಂತ ಹೇಳಿ, ನಾನು ಹೇಳಿದೆ, ನೋಡು, ನಾನು ಹೃದಯ ಸಂಬಂಧಕ್ಕೆ ಬೆಲೆ ಕೊಡ್ತೀನಿ, ಯಾವುದೋ ಕಾಗದ ನಮ್ಮ ಭಾವನೆಯನ್ನು ಜೀವನವನ್ನು ಆಳುತ್ತೆ ಅಂದರೆ ಆ ಕಾಗದದ ಹಿಂದೆಯಿಂದ ಇವತ್ತಿಂದ ನಾನಿಲ್ಲ ಅಂತ. ಹ್ಞೂ ಇನ್ನು ಈ ಬಂಗಾರ ಧರಿಸೋದು, ಅದು ನಮ್ಮ ಕಲ್ಯಾಣೋತ್ಸವ ಆಯ್ತು ನಮ್ಮ ಆಶ್ರಮದಲ್ಲಿ. ನಮ್ಮ ಹಳ್ಳಿಯವರೆಲ್ಲ ಪಾಪ ತಿರುಪತಿಗೆ ಹೋಗ್ಲಿಕ್ಕಾಗಲ್ಲ, ಹಾಗಾಗಿ ಶ್ರೀನಿವಾಸ ಕಲ್ಯಾಣ ಮಾಡಿದ್ವಿ ಆಶ್ರಮದಲ್ಲಿ. ಆವಾಗ ಪುರೋಹಿತರು ಹೇಳಿದ್ರು ಏನಾರು ಬಿಡಬೇಕು ಅಂತ. ಇವತ್ತಿಂದ ನಾನು ಆಭರಣ ಧರಿಸಲ್ಲ ಅಂತ ಒಂದು ಪ್ರತಿಜ್ಞೆ ಮಾಡಿದೆ. ಸೊ ಎಥಿಕ್ಸ್ ಇದೆಯಲ್ಲ, ಅದು ನಮ್ಮನ್ನು ಬೆಳೆಸುತ್ತೆ. ಇವತ್ತು ಆ ಗಂಡ ಹೆಂಡತಿಯಲ್ಲಿ ಅದು ಎದ್ದು ಕಾಣುತ್ತೆ, ನಾನು ಮಾಡಿದೆ ಅಂತನೂ ಇಲ್ಲ. ನಾನು ಬೆಲೆ ಕೊಟ್ಟು ಬಂದಿದ್ದು ನಿಮ್ಮ ಹೃದಯದ ಭಾವನೆ, ನಾನು ನೋಡೋದು ನಿಮ್ಮ interior. I don't want your outer structure ಅಂತ. ನಮ್ಮ ಇಲ್ಲಿ ಪ್ರಕಾಶ ಇದ್ದಾರೆ, ದೊಡ್ಡ ಬಿಸ್ನೆಸ್ ಮ್ಯಾನ್, ಅಡಿಕೆ ಬಿಸ್ನೆಸ್ ಮ್ಯಾನ್. ಅವನ ಫ್ರೆಂಡ್ ಇದ್ದಾರೆ, ಸ್ಟಾರ್ ಏರ್ಲೈನ್ಸ್ ಓನರ್ ಸಂಜಯ ವಾಸ್ತ ಅಂತ. ಅವ್ರ ಮನೆ ಮದುವೆಗೆ ಅವರು ಬಂದಿದ್ದರು. ಎಲ್ಲರೂ ಎದ್ದು ಬಂದು ನಂಗೆ ನಮಸ್ಕಾರ ಮಾಡ್ತಿದ್ರು. ನಾನು ಅವನ ಫ್ರೆಂಡ್ ಕಡೆ ನೋಡಲಿಲ್ಲ. ಅವರಿಗೊಂದು ಎಕ್ಸ್ಪೆಕ್ಟೇಷನ್ ಇತ್ತು, ಗುರುಗಳು ಬಂದು ಮಾತಾಡಿಸ್ತಾರೆ. ನಾನು ಅವನ ಡ್ರೈವರಿಗೆ ಚೆನ್ನಾಗಿ ಊಟ ಮಾಡಿಸಿ ನಗಾಡಿಸಿ ಮುಂದೆ ಹೋದೆ. ಹ್ಞೂ ಆವಾಗ ವಿ ವಿ ಐ ಪಿಗೆ ಅಂತ ಒಂದು ಸರದಿ ಹಾಕಿದ್ರಲ್ಲಿ. ನಾನು ಕೇಳಿದೆ ಪ್ರಕಾಶಿಗೆ, ಇದು ಯಾರಿಗೆ? ಇದು ತುಂಬ ವಿ ವಿ ಐ ಪಿಗೆ, ಅವರೆಲ್ಲ ನಾರ್ಮಲ್ ಸರದಿಗೆ ಬರಲ್ವಂತ. ಇಲ್ಲ, ನಾವು ಸೀದಾ ಒಳಗೆ ಹೋಗಿ ನಾರ್ಮಲಿ ಜನ ಕೂತಲ್ಲಿ ಕೂತು ಪಾನಿಪುರಿ ತಿಂತಾ ಇದ್ದೆ. ಹತ್ತು ನಿಮಿಷ ಬಿಟ್ಟು ಮಾತಾಡ್ತೀನಿ. ಜೋರು ಮಳೆ ಬಂದು ಆ ವಿ ವಿ ಐ ಪಿಗೆ ಹಾಕಿದ್ದು ಹೊರಗಡೆ ಔಟರ್ ಸ್ಟ್ರಕ್ಚರ್ ಎಲ್ಲ ಬಿದ್ದೋಯ್ತು. ಎಂಟುವರೆಗೆಲ್ಲ ನಮ್ಮ ಜೊತೆಗೆ ಊಟಕ್ಕೆ ಕೂತರು. ಆವಾಗ ಸ್ಟಾರ್ ಏರ್ಲೈನ್ಸ್ ಓನರಿಗೆ ನಾವು ಕೇಳ್ತೀವಿ, ನೋಡು, ಭಗವಂತಂಗೆ V V I P V I P ಯಾವುದಿಲ್ಲ. ಸ್ಮಶಾನದಲ್ಲಿರೋ ಅಗ್ನಿಗೆ ನೂರು ರೂಪಾಯಿ ಇದ್ದವನು ಒಂದೇ, ಸಾವಿರ ರೂಪಾಯಿ ಇದ್ದವನು ಒಂದೇ. ಆದರೆ ಶಿವ ಇಷ್ಟಪಡೋದು ನಮ್ಮ ಇನ್ನೋಸೆನ್ಸನ್ನು, ಇಂಟೆಲಿಜೆನ್ಸನ್ನಲ್ಲ. ಹ್ಞೂ ಆ ಇನ್ನೋಸೆನ್ಸನ್ನು ಅಭ್ಯಾಸ ಮಾಡಿ ಕಲೆಯನ್ನು ಬೆಳೆಸಿ. ನಾವು ಬನ್ನಿ kannada ರಾಜ್ಯೋತ್ಸವ ಮಾಡ್ತೀವಿ ಬಿಟ್ಟರೆ ನಮ್ಮ ಮಕ್ಕಳನ್ನು kannada ಶಾಲೆಯಲ್ಲಿ ಓದಿಸಲ್ಲ. ನಾನು ಯಾವಾಗಲೂ ಮೊನ್ನೆ ಯಾವುದೋ ಒಂದು ಚಿತ್ತಾರ ಅವಾರ್ಡ್ ಇರ್ತಾ ಹೇಳಿದೆ, ನಮ್ಮ ನಿರಂಜನ್ ಆ್ಯಂಕರಿಂಗ್ ಮಾಡ್ತಾ ಇದ್ದೆ, ನಂದು ಉದ್ಘಾಟನೆ ಇತ್ತು. ನಾನು ಆವಾಗ ಅಲ್ಲಿದ್ದು, ನಾನು ಹಳೇ ಕಲಾವಿದ್ರನ್ನು ಸುಮಾರು ಜನನ ಮೀಟ್ ಆಗಿದ್ದೆ. ನಮ್ಮ ಗಾಂಧಿ ಟ್ರಸ್ಟಿನ ಉದ್ಘಾಟನೆ ದಿನ ಸಾಲು ಮರದ ಸಾಕಮ್ಮ, ಇನ್ನೂ ಸುಮಾರು ಹಳೆ ಕಲಾವಿದರು, kannada ಕಲಾವಿದರನ್ನೆಲ್ಲ ಕರೆದು, ಅದ್ರ ಮೊದಲು ಒಂದು ವಾರದ ಮೊದಲು ಒಂದು ಟೀಮ್ ಮಾಡಿ ನಾನು ಅವ್ರ ಮನೆಗೆಲ್ಲ ಹೋಗಿ ಬನ್ನಿ ಅಂದಿದ್ದು. ಎಲ್ಲ ಬಂದು ನಂಗೆ ರಿಪೋರ್ಟ್ ಕೊಟ್ಟರು, ಏನು ಅವ್ರ ಮನೆ ತುಂಬ ಅವಾರ್ಡ್ ಇದೆ, ಶಾಲ್ ಇದೆ, ಹಾರ ಇದೆ, ಫಿನಾನ್ಷಿಯಲಿ ಒಂದು ಮನೆ ಇಲ್ಲ, ಅವರಿಗೆ ಸಪೋರ್ಟ್ ಇಲ್ಲ.
ಸೊ ಒಂದು ತೀರ್ಮಾನ ಮಾಡ್ತು, ಜನಕ್ಕೆ ಏನು ಅಗತ್ಯ ಇದೆ ಅದನ್ನು ಕೊಡೋಣ. ಅವತ್ತು ಅವರಿಗೆಲ್ಲ ಫಿನಾನ್ಷಿಯಲಿ ಆಶ್ರಮದಿಂದ ಒಂದು ಸಪೋರ್ಟ್ ಮಾಡೋ ವ್ಯವಸ್ಥೆ ಮಾಡ್ತು. ಯಾಕೆ ಇದನ್ನು ಹೇಳದೆ ಅಂದರೆ, ನಾವೆಲ್ಲ ಭಾಷಣ ಬಿಗಿತೀವಿ, ಬಾವುಟ ಹಾರಿಸ್ತೀವಿ, ಇಲ್ಲದೆಲ್ಲ ಘೋಷಣೆ ಮಾಡ್ತೀವಿ. ನಮ್ಮ ದುಡ್ಡಲ್ಲಿ ನೂರು ರೂಪಾಯಿ ಸೌತ್ ಕೇಂದ್ರ ಈ ದಕ್ಷಿಣ ಕನ್ನಡದವ್ರು ಇಲ್ಲಿ ಕಲಾವಿದರಿಗೆ ಅಂತ ತೆಗೆದಿಡಿ. ಅಟ್ಲೀಸ್ಟ್ ಅವರು ಇಂಥದ್ದೆಲ್ಲ ಪ್ರಯೋಗಗಳು ಮಾಡಿದಾಗ, kannada ಮೂವಿ ಇರ್ಬೋದು ಅಥವಾ tulu ಮೂವಿ ಇರ್ಬೋದು, what ever, ನಮ್ಮ ನೆಲದ ಮೂವಿ, ಬೇರೆ ಮೂವಿಯನ್ನು ಪ್ರೀತಿಸಿ ಬೇಡ ಅಂತ ಹೇಳಲಿಲ್ಲ. ಫಸ್ಟು ನಮ್ಮವರನ್ನು ನಾವು ಸೇಫ್ ಮಾಡಬೇಕು. ಸೊ ಅವರೊಂದು ಪ್ರೋಗ್ರಾಮ್ ಮಾಡ್ತಾ ಅಟ್ಲೀಸ್ಟ್ ನಾವು ಹಾಳು ಮಾಡೋ ದುಡ್ಡಿದೆ. ನಮ್ಮ ಹೆಣ್ಮಕ್ಳಾದರೆ ಫೇರ್ and ಲವ್ಲಿ ಅದಕ್ಕೆಲ್ಲ ಸಾವಿರದ ಐನೂರು ರೂಪಾಯಿ ಫೌಂಡೇಶನ್ ಕ್ರೀಮ್ಸಿಗೆಲ್ಲ. ಆ ಫೌಂಡೇಶನ್ ಕ್ರೀಮಲ್ಲಿ ಒಂದು ಹತ್ತು ರೂಪಾಯಿ ಟ್ಯಾಕ್ಸನ್ನು ಕಲೆಗೆ ಅಂತ ತೆಗ್ದಿಡಿ. ಆವಾಗ ಇಂಥದ್ದೆಷ್ಟೋ ತುಳುನಾಡ ಚರಿತ್ರೆ ಹೊರಗೆ ಬರುತ್ತೆ, ಕಲೆ ಬೆಳೆಯುತ್ತೆ, ಅವ್ರ ಮನೆಯವರಿಗೂ ಧೈರ್ಯ ಬರುತ್ತೆ. ಅವ್ರ ಮನೆಯವರಿಗೀಗ ಶೆಟ್ರು ಸಾಲ ಮಾಡಿದರೆ ಅವರ ಮನೆ ಹೋಮ್ ಮಿನಿಸ್ಟ್ರು ಕೇಳ್ತಾರೆ, ನೀನು ಹೀಗೆ ಮಾಡಿ ಮಾಡಿ ನಮ್ಮಿಬ್ಬರನ್ನ ರೋಡಿಗೆ ತರ್ತಿ ಅಂತ ಅಲ್ವಾ? ನಾರ್ಮಲಿ ಬರೋ ಕ್ವಶನ್, ಬಿ ಪ್ರಾಕ್ಟಿಕಲ್. ಸೊ ನಾವು ದೇವಸ್ಥಾನಕ್ಕೆ ದುಡ್ಡು ತೆಗ್ದಿಡ್ತೀವಿ, ಬ್ರಹ್ಮಕಲಶಕ್ಕೆ ದುಡ್ಡು ದುಡ್ಡು ತೆಗ್ದಿಡ್ತೀವಿ. ಆದರೆ ಈ ವಿಜುವಲ್ ಮೀಡಿಯಾ ಇದೆಯಲ್ಲ, ಧರ್ಮವನ್ನು ರಾಯರ ಒಂದು ಸಣ್ಣ ಸೀರಿಯಲ್, ಈ ರಾಘವೇಂದ್ರ ಸೀರಿಯಲ್ ಬರ್ತಿತ್ತು ಸುವರ್ಣದಲ್ಲಿ, ನನ್ನ ಡಿವೋಟಿ ಅದರಲ್ಲಿ ರಾಯರು ಪಾತ್ರ ಮಾಡಿದ್ದ, ಸಕ್ಕರೆ ಬೈಲು ಶ್ರೀನಿವಾಸ್ ಡೈರೆಕ್ಷನ್ ಮಾಡಿದ್ರು ಅಂದ್ಕೊಳ್ತೀನಿ. ಅವನಿಗೊಂದು ಮಾತು ಹೇಳಿದೆ ನಾನು, ನೋಡು ಈ ರಾಯರ ಬಗ್ಗೆ ನಮಗೆಲ್ಲ ಗೊತ್ತಾಗಿದ್ದ ಒಂದು ಸೀರಿಯಲ್ ಮೂಲಕ, ಪುಸ್ತಕದಕ್ಕಿಂತ ಈ ವಿಜುವಲ್ ಮೀಡಿಯಾಕ್ಕೆ ತುಂಬ ತಾಕತ್ತು ಜಾಸ್ತಿ. ಸೊ ಅದರಿಂದ ಜನರನ್ನು ಪರಿವರ್ತನೆ ಮಾಡಲಿಕ್ಕಾಗತ್ತೆ. ಶಿವಗುಳಿಗನ ಕತೆ, ಕಲ್ಕುಡನ ಕತೆ, ನಿಮ್ಮ ಕೋಟಿ ಚೆನ್ನಯ್ಯನ ಕತೆ, ಇದರದ್ದೆಲ್ಲ ವ್ಯಾಲ್ಯೂ ನಮಗೆ ಗೊತ್ತಿಲ್ಲ. ಯಾಕಂದರೆ ನಮ್ಮ ಋಷ್ ರಕ್ಷಿತಿನ ಆಪ್ತ ಮಿತ್ರ ಋಷಭ್ ಶೆಟ್ಟಿ ನಮಗೆ ಅತಿ ಪ್ರಿಯ ಆದವರು. ಒಂದಿನ ಅವರ ಚಿಕ್ಕಪ್ಪನ ಫಂಕ್ಷನ್ ದಿನ ನಾವಿಬ್ಬರು ಸಿಕ್ಕಿದ್ವಿ. ಅವತ್ತೊಂದು ಮಾತು ಹೇಳ್ತವನಿ, ಇನ್ನೇನು ವರ್ಲ್ಡ್ ಫೇಮಸ್ ಅಲ್ವಾ ಅಂತ. ಇಲ್ಲಪ್ಪ, ಅವಿನ್ನೂ ಮೂವಿ ರಿಲೀಸ್ ಆಗಿರಲಿಲ್ಲ, ಅರ್ಥ ಆಗಲಿಲ್ಲ ಪಾಪ ಹುಡುಗನಿಗೆ. ಯಾಕಂದರೆ ಒಂದು ನಿಮ್ಮ ದೈವದ ಕತೆ, ನಿಮ್ಮ ಸಂಸ್ಕೃತಿ ಇದೆಯಲ್ವಾ, ನಾವು ತಿಳ್ಕೊಂಡಿದ್ವಿ ದೈವ ಕೋಲ ಎಲ್ಲ ಮಾಡ್ಬೇಕಾದ್ರೆ ಏನೇನೋ ಆಚರಣೆಗಳು ಮಾಡ್ತಾರೆ, ಅದಕ್ಕೆಲ್ಲ ಬೆಲೆ ಇಲ್ಲ ಅಂತ. ಇಡೀ ಜಗತ್ತು ತಿರುಗಿ ನೋಡ್ತು, ಭಾಷೆ ಗೊತ್ತಿಲ್ಲದವನು ಆ ಮೂವಿ ನೋಡಿದ್ರು. ಇವತ್ತು ಎಷ್ಟು ಸಲ ನೋಡಿದರೂ ಅದು ಬೋರ್ ಆಗಲ್ಲ. ಕಾರಣ ಅದರಲ್ಲಿ ನಿಮ್ಮ ಸಂಸ್ಕೃತಿ ಇದೆ, ತುಳುನಾಡ ಜೀವ ಇದೆ. ಸೊ ಇದನ್ನೆಲ್ಲ ಬೆಳೆಸುವ, ಉಳಿಸುವ, ಇಲ್ಲಂತೂ ಗುರುಗಳಾಗಿ ಅಂತೂ ನಾನಿಲ್ಲ, ನಾನು ಎಲ್ಲರ ಹಾಗೆ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ಕಲಿತಾ ಇರೋ ಸಿಟಿಸನ್ ಅಂತ ಅಂದ್ಕೊಂಡು ನಿಮಗೆಲ್ಲ ಒಳ್ಳೆಯದಾಗಲಿ, ಮಂಗಳೂರನ್ನು ಇನ್ನೂ ಬೆಳೀಲಿ. ಮತ್ತು ನಮ್ಮ ದಂಪತಿಗಳಿಬ್ಬರು ಇನ್ನು ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ ನಮ್ಮ ಭಾಷೆ, ನುಡಿ ಮತ್ತು ಇಲ್ಲಿಯ ಪ್ರಾತಿನಿಧ್ಯವನ್ನು ಇಡೀ ಜಗತ್ತಿಗೆ ತೋರಿಸ್ಲಿ ಅಂತ ಹೇಳ್ತಾ ನನ್ನ ಗುರುಗಳವರಿಗೆ ಆಶೀರ್ವಾದ ಮಾಡಲಿ. ನನ್ನ ಮಾತು ಮುಗಿಸ್ತಿದ್ದೀನಿ. ನಾರಾಯಣ್.